ಮಾಡಬೇಕು ಅನ್ನೋ ಸ್ಥಿತಿ ಬಂದ್ಬಿಟ್ಟಿದ್ದೀನಿ ನಾನು. ಏನಪ್ಪ ಈ ಹಣೆ ಬರ ಇದು? ಏನೋ ನಾನು ನನ್ನ ಸ್ವಂತಕ್ಕೆ ಮಾಡಿದ್ರೆ ಪರವಾಗಿಲ್ಲ, ನನ್ನ ಮಕ್ಕಳ ಬಾಯಿ ಕಟ್ಬಿಟ್ಟು ತಂದು ಮನೆ ಮಾರ್ಬಿಟ್ಟು ತಂದು ದುಡ್ಡು ಹಾಕ್ಬಿಟ್ಟೆ. ಇಲ್ಲಿ ಪೆನ್ಷನ್ ತೊಗೊಂಡು ಜೀವನ ಮಾಡ್ತಾಯಿದ್ದೀನಿ. ಯಾರಾದರೂ ಬಂದು ವೆರಿಫೈ ಮಾಡಿ, ನನ್ನ ಜೀವನದಲ್ಲಿ ಭ್ರಷ್ಟಾಚಾರ ಮಾಡಲಿಲ್ಲ, ಸಾಮಾಜಿಕವಾಗಿ ಕೆಲಸ ಮಾಡ್ಕೊಂಡು ಬಂದೆ. ಏನೋ ಈ ಕಮ್ಯುನಿಟಿಗೋಸ್ಕರ ಅಂತ ಹೇಳ್ಬಿಟ್ಟು ನಾನು ಕಷ್ಟ ಬಿದ್ದು ಕೆಲಸ ಮಾಡ್ತಾಯಿದ್ರೆ ನನ್ನ ಪ್ರಾಣ ತೆಗಿತಾ ಇದ್ದಾರೆ, ಕೆಲಸ ಮಾಡಿಬಿಟ್ಟಿದ್ದಾರೆ. ನಾನು ಋಣಮುಕ್ತಿ ಮಾಡಪ್ಪ ಅಂತ ಬರ್ದಿದ್ದೀನಿ, ಋಣಮುಕ್ತಿ ಮಾಡಪ್ಪ ನೀನು ಕೈ ಮುಗಿತೀನಿ ಅಂತ ಬರ್ದಿದ್ದೀನಿ. ಇನ್ನೇನು ಬರೀಲಿ ಹೇಳಿ ನಾನು? ಋಣಮುಕ್ತಿ ಮಾಡಿಬಿಡಪ್ಪ ನನ್ನನ್ನು ದಯವಿಟ್ಟು ಅಂತ ಹೇಳಿದ್ದೀನಿ.
ನೀವು ಗುರುಗಳು ಯಾಕೆ ಕಣ್ಣೀರು ಹಾಕ್ತೀರಿ ಸುಮ್ಮನೆ?
ನೋಡಿ, ಅವನ ಹತ್ರ ಇರೋದಕ್ಕೆ ಸಾಕ್ಷಿ ಇದೆ ನೋಡಿ, ಇಲ್ಲಿ ಫೈಲ್ ಇದೆ, ಎಲ್ಲಿದೆ ಇಲ್ಲಿ 23/8ರಲ್ಲಿ ತೊಗೊಂಡು 8ರಲ್ಲಿ ಅವ್ನಿಗೆ ಹೋಗಿರೋ ಫೈಲು ಇವತ್ತಿನವರೆಗೂ ಅಲ್ಲೇ ಇದೆ. ಕಣ್ಣೀರಂದರೆ ನೋಡಿ, ನಾನು ಮಾನ ಮರ್ಯಾದೆಗೆ ಬದುಕ್ತವನು, ಯಾರ ಹತ್ರನೂ ಒಂದು ಬೆಟ್ಟು ತೋರಿಸ್ಕೊಳ್ದೆ ಜೀವನ ಮಾಡಿದೆ. 50 ವರ್ಷದಲ್ಲಿ ಯಾರಾದರೂ ನನ್ನ ಮೇಲೆ ಒಂದು ಅಲಿಗೇಷನ್ಸ್ ಮಾಡಿದಾರಾ? ಎಂತೆಂಥ ಭ್ರಷ್ಟಾಚಾರದ ಬಗ್ಗೆ ಹೋರಾಟ ಮಾಡಿದ್ದೀನಿ, ತಮಗೆಲ್ಲ ಗೊತ್ತಿರ್ಬೋದು, ಜ್ಞಾಪಿಸ್ಬೇಕಾಗಿಲ್ಲ. ದೊಡ್ಡ ದೊಡ್ಡ ಲೀಡರ್ಗಳ ಹತ್ರ ಎಲ್ಲ ಫೈಟ್ ಮಾಡಿದೆ, ಅವ್ರು ಯಾರೂ ನನ್ನ ಬಗ್ಗೆ ಒಂದು ಬೆಲ್ಟ್ ತೋರಿಸ್ಲಿಲ್ಲ ಪಾಪ, ಗೊತ್ತಾಯ್ತಾ? ಅಂಥದ್ರಲ್ಲಿ ಈ ಮನುಷ್ಯ ನನಗೆ ಇವನು ಹಿಂದುಳಿದ ವರ್ಗದವನಾಗಿ ಒಂದು ಹಿಂದುಳಿದ ವರ್ಗದ ಸಣ್ಣ ಕಮ್ಯುನಿಟಿ ಅಭಿವೃದ್ಧಿಗೆ ಈ ಥರ ಏನಾದ್ರು ಕಾನೂನು ವಿರುದ್ಧವಾಗಿದ್ದರೆ ಯಾವ್ದಾರ ಇದ್ದರೆ ತೋರಿಸಿ, ವಿಧಾನಸೌಧದ ಮುಂದೆ ನೇಣಾಕೊಂಡ್ಬಿಡ್ತೀನಿ ನಾನು. 1 ರೂಪಾಯಿ ವ್ಯತ್ಯಾಸ ಮಾಡಿದರೆ. ಪಾಪ ಪ್ರಾಮಾಣಿಕವಾಗಿ ಅವರು ಇನ್ನು ಎಲ್ಲ ಕೆಲಸ ಮಾಡಿಸ್ತೀನಿ ನಾನು. ಇವೆಲ್ಲ 2016ರಲ್ಲಿ ಕಟ್ತಾವೆ, 12ರಲ್ಲಿ ಒಂದು ಕ್ರ್ಯಾಕ್ ಇದೆ ನೋಡಿ. ನಾನು ಇಲ್ಲೇ ಕೂತ್ಕೊಳ್ತೀನಿ ನೋಡಿ, ಇಲ್ಲಿ ಕೆಲಸ ಮಾಡ್ತಾಯಿದ್ರೆ ಇಲ್ಲೇ ಕೂತಿರ್ತೀನಿ.
ಅಲ್ಲ, ನಿಮ್ಮ ಮೇಲೆ ಯಾಕೆ ಅಂತ ಅಲ್ಲಿ ಬೇರೆ ಸಮುದಾಯಕ್ಕೆಲ್ಲ ಕೊಡ್ತಾರೆ.
ಅಲ್ಲಿ ನಾನು ಹೇಳಿ ಅದು ಏನು ಹೇಳ್ಬೇಕು ಬಾಯ್ಬಿಟ್ಟು? It's own intention, intentionally is keeping quiet, keeping the file. ನಾನು ಹೇಳಿದ್ನಲ್ಲ, ಬೇರೆ ಬೇರೆ ಮೆಥಡ್ ಹೇಳ್ಕೊಟ್ರೆ ನನಗೆ ಬೇರೆಯವರೆಲ್ಲ ಹಿಂಗಾಗಲ್ಲ ನಿಮ್ಗೆ ಹೋಗಿ ಅಂತ. ಅದನ್ನು ಹೇಳ್ತೀನಿ ನಾನು, ಸಾಕ್ಷಿ ಕೊಡ್ತೀನಿ ಅದನ್ನು. ಇಂಪಾರ್ಟೆಂಟ್ ಪ್ರಸ್ತಾವನೆ ಪರಿಶೀಲಿಸಲಾಯಿತು, 1.5 ಕೋಟಿ ಬಿಡುಗಡೆ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳಿಂದ ಅನುಮೋದನೆ. ಅದು ಲೆಟರ್ ಮೇಲೆ ಇದು ಮಾಡ್ತಾರೆ, ಇದು FD ಡಿಪಾರ್ಟ್ಮೆಂಟ್ನವರು ಅನುಮೋದನೆ ಮಾಡಿಕೊಟ್ಟಿದ್ದಾರೆ. ಆಮೇಲೆ ಇದಕ್ಕೆ ಮೊದಲು ಅವರಿಂದ 10/6/24ರಲ್ಲಿ ಸರ್ಕಾರದ ಆರ್ಥಿಕ ಇಲಾಖೆ ಅಲ್ಲ ಇವರಿಗೆ ಕಲ್ಯಾಣ ಇಲಾಖೆಗೆ ಬರೆದು ಲೆಟರ್ ತರಿಸ್ಕೊಂಡಿದ್ದಾರೆ. ಆಯ್ತಾ? ಕೇಳಿ, ಇದು RTIನಲ್ಲಿ ತೊಗೊಂಡದ್ದು, ಎಲ್ಲ ಕಾಪಿ ತೊಗೊಂಡೆ. ಯಾಕೆಂದರೆ ಅವ್ರು ಏನು ನಾನು ಮಾತಾಡೋಕೆ, ನಾನು ಯಾವಾಗಲೂ ವಿತೌಟ್ ರೆಕಾರ್ಡ್ಸ್ ನಾನು ಜೀವನದಲ್ಲೇ ಮಾತಾಡಿಲ್ಲ, ಅದಕ್ಕೋಸ್ಕರ RTIನಲ್ಲಿ ಕಾಪಿ ತೊಗೊಂಡೆ. ಮಂತ್ರಿಗಳ ಹತ್ರ ಫೈಲ್ ಇದೆ, ಮಂತ್ರಿಗಳು ಇಟ್ಕೊಂಡಿದ್ದಾರೆ.
ಪ್ರೆಸೆಂಟ್ ಈಗ ಮಂತ್ರಿ ಹತ್ರ ನೀವು
ಪ್ರೆಸೆಂಟ್ ಅವರು ಸಹ ಅವರ ಸಚಿವಾಲಯದಲ್ಲೇ ಇದೆ.
6 ತಿಂಗಳಿಂದ ಅವ್ರ ಹತ್ರ ಇದೆ.
6 ತಿಂಗಳಿಂದ ಅವ್ರ ಹತ್ರನೇ ಇದೆ.